ಸರಪಳಿ.
ನಮ್ಮಲ್ಲಿಲ್ಲ ಹಿಂದೂ ರಕ್ತ,
ನಮ್ಮಲ್ಲಿಲ್ಲ ಹಿಂದೂ ರಕ್ತ,
ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ,
ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ,
ನಮ್ಮಲ್ಲಿಲ್ಲ ಕ್ರೈಸ್ತ ರಕ್ತ,
ನಮ್ಮಲ್ಲಿಲ್ಲ ಕ್ರೈಸ್ತ ರಕ್ತ,
ನಮ್ಮಲ್ಲಿರುವುದು ಮಾನವ ರಕ್ತ,
ನಮ್ಮಲ್ಲಿರುವುದು ಮಾನವ ರಕ್ತ.
ಅದುವೇ ನೋಡು ಕೆಂಪು ರಕ್ತ,
ಅದುವೇ ನೋಡಿ ಕೆಂಪು ರಕ್ತ.
ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ,
ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ.
ಹೊಸ ನಾಡೊಂದ ಕಟ್ಟುತ್ತೇವೆ,
ಹೊಸ ನಾಡೊಂದ ಕಟ್ಟುತ್ತೇವೆ.
ಮೆಟ್ಟುತ್ತೇವೆ ನಾವು, ಮೆಟ್ಟುತ್ತೇವೆ,
ಮೆಟ್ಟುತ್ತೇವೆ ನಾವು, ಮೆಟ್ಟುತ್ತೇವೆ.
ಕೋಮುವಾದಿಗಳ ಮೆಟ್ಟುತ್ತೇವೆ,
ಕೋಮುವಾದಿಗಳ ಮೆಟ್ಟುತ್ತೇವೆ.
ಸೌಹಾರ್ದ ಕರ್ನಾಟಕ ವೇದಿಕೆಗೆ
ಜಯವಾಗಲಿ, ಜಯವಾಗಲಿ.
ಮಾನ್ವಿನಗರದ ಬಸವ ವೃತ್ತದಲ್ಲಿ ಸೌಹಾರ್ದ ಕರ್ನಾಟಕ ಮಾನ್ವಿ ಹಾಗೂ ಸೌಹಾರ್ದ ಪರಂಪರೆ ಅಭಿಯಾನದ ವತಿಯಿಂದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನದ ಅಂಗವಾಗಿ ಸೌಹಾರ್ದತೆ ಮಾನವ ಸರಪಳಿ ಅಭಿಯಾನಕ್ಕೆ ಮೂರು ಧರ್ಮೀಯರಿಂದ ಚಾಲನೆ ನೀಡಲಾಯಿತು. ಹಿಂದೂಗಳಲ್ಲಿ ಮತ್ತು ಮುಸ್ಲಿಮರಲ್ಲಿ ಹಾಗೂ ಕ್ರೈಸ್ತರಲ್ಲಿಯೂ ಸಹ ಕೆಂಪು ಬಣ್ಣದ ರಕ್ತವನ್ನು ಹರಿಯುತ್ತದೆ. ನಾವೆಲ್ಲರೂ ಮಾನವರು, ನಮ್ಮಲ್ಲಿರುವ ಜಾತಿ ಭೇದ ಭಾವವನ್ನು ಮರೆತು ಒಂದಾಗಿ ಬಾಳೋಣ ಎಂದು ಸ್ಲೋಗನ್ ಅನ್ನು ಹಾಕಿದರು. ಕೆಲವು ರಾಜಕೀಯ ಪಕ್ಷಗಳು ಜಾತಿ, ಧರ್ಮ, ಮತ, ಧರ್ಮದ ಹೆಸರಿನಲ್ಲಿ ಜನರ ಭಾವನೆಗಳನ್ನು ಕೆರಳಿಸಿ ಒಂದು ಸಮುದಾಯದ ಮೇಲೆ ಇನ್ನೊಂದು ಸಮುದಾಯವನ್ನು ಎತ್ತಿಕಟ್ಟುತ್ತಿರುವುದು ಸರಿಯಾದ ಕ್ರಮವಲ್ಲ. ನಾವೆಲ್ಲರೂ ಭಾರತೀಯರು ಎನ್ನುವ ಭಾವನೆಯನ್ನು ಬೆಳೆಸಿಕೊಂಡು ಒಂದಾಗಿ ದೇಶವನ್ನು ಕಟ್ಟೋಣ ಇಂದು ದೇಶದಲ್ಲಿ ತಮ್ಮ ಅಮೂಲ್ಯವಾದ ಮತದಾನದ ಹಕ್ಕನ್ನು ಹಣ ಸೇರಿದಂತೆ ಇತರೆ ಆಮಿಷಕ್ಕೆ ಒಳಗಾಗದೆ ದೇಶದ ಸಂಸ್ಕೃತಿ, ಪರಂಪರೆ ಅಭಿವೃದ್ಧಿಯಲ್ಲಿ ತೊಡಗಿರುವ ಪ್ರಾಮಾಣಿಕ ವ್ಯಕ್ತಿಗಳಿಗೆ ಮತದಾನದ ಹಕ್ಕನ್ನು ಚಲಾಯಿಸಿದಾಗ ಮಾತ್ರ ಸಮಾಜದಲ್ಲಿ ಶಾಂತಿ, ನೆಮ್ಮದಿ ನೆಲೆಸಲು ಸಾಧ್ಯವಾಗುತ್ತದೆ. ಜನಪ್ರತಿನಿಧಿಗಳು ತಮ್ಮ ಅಭಿವೃದ್ಧಿ ಕಾರ್ಯಗಳನ್ನು ಜನರ ಮುಂದಿಟ್ಟು ಮತವನ್ನು ಕೇಳಬೇಕು. ಮಾನವ ಜನಾಂಗದ ಒಳಿತಿಗಾಗಿ ಶ್ರಮಿಸಿದ ಮಹನೀಯರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ದೇಶದಲ್ಲಿ ಯಾವುದೇ ಪ್ರಾಣಹಾನಿ, ಜೀವಹಾನಿ, ಮಾನಹಾನಿ ಸಂಭವಿಸುವುದಿಲ್ಲ. ಇಂದಿನ ದಿನಮಾನಗಳಲ್ಲಿ ದೇಶಕ್ಕೆ, ಸಮಾಜಕ್ಕೆ ಉತ್ತಮ ಜನಪ್ರತಿನಿಧಿಗಳ ಅವಶ್ಯಕತೆವಿದೆ ಮತ್ತು ದೇಶದ ಸಂಸತ್ತಿನಲ್ಲಿ ಧರ್ಮ ಗುರುಗಳಿಂದ ಬೋಧನೆ ನೀಡುವುದು ಅಗತ್ಯವಿದೆ ಎಂದು ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ವಿಮುಕ್ತಿ ಚಾರಿಟೇಬಲ್ ಟ್ರಸ್ಟ್ ಪೋತ್ನಾಳ್ ನಿರ್ದೇಶಕರಾದ ಫಾದರ್ ಸತೀಶ್ ಫರ್ನಾಂಡಿಸ್ ಹಾಗೂ ಶೇಖ್ ಫರೀದ್ ಉಮ್ರಿ ಮತ್ತು ಸಾಹಿತಿಗಳು ಬಸವ ಕೇಂದ್ರದ ಡಾಕ್ಟರ್ ಬಸವಪ್ರಭು ಪಾಟೀಲ್ ತಿಳಿಸಿದರು.
ಸೌಹಾರ್ದತೆ ಅನ್ನೋದೇನಿದೆಯಲ್ಲ, ಅದು ಜಗತ್ತಿಗೆ ಸಂಬಂಧಪಟ್ಟದ್ದಲ್ಲ, ಮನಸ್ಸಿಗೆ ಸಂಬಂಧಪಟ್ಟದ್ದಾಗಿದೆ. ಅದನ್ನ ಇವತ್ತು ಭಾರತಾದ್ಯಂತ ಕುಲುಗಡಿಸಿದ್ದು ಯಾರು ಅಂತಂದ್ರೆ ಎಲ್ಲ ರಾಜಕಾರಣಿಗಳು ಅದರ ಶ್ರೇಯಸ್ಸನ್ನು ತಗೊಳ್ಬೇಕಾಗತ್ತೆ. ಅವರವರ ಹಿತಾಸಕ್ತಿಗೋಸ್ಕರ ಧರ್ಮಗಳನ್ನ ಎತ್ತಿ ಕಟ್ಟುವಂತಹ ಕೆಲಸಗಳು ಇತಿಹಾಸದಲ್ಲಿ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾವೆಲ್ಲ ಏನು ಧರ್ಮಗುರುಗಳಿದೀವಲ್ಲ, ನಾವು ಜನರನ್ನ ಗುಡ್ಡೆ ಹಾಕೊಂಡು ಸಮಾವೇಶ ಮಾಡಿ ಧರ್ಮೋಪದೇಶ ಮಾಡೋದಕ್ಕಿಂತ ಈ ದೇಶದ ಪಾರ್ಲಿಮೆಂಟಿನಲ್ಲಿ, ಈ ದೇಶದ ವಿಧಾನಸೌಧದಲ್ಲಿ ಹೋಗಿ ಧರ್ಮ ಸಂದೇಶವನ್ನ ಕೊಟ್ರೆ ಅವಾಗ ಅಲ್ಲಿ ಏನಾದ್ರೂ ಸುಧಾರಣೆ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೇನೋ ಹಾಗೆ ಅಂತ ನನಗನ್ಸುತ್ತೆ. ಬಹುತೇಕ ಜನಗಳಿಗಿಂತ ಅವರಿಗೆ ಬಹಳಷ್ಟು ಅದನ್ನ ತಂದ್ಕೊಡ್ಬೇಕಾಗಿದೆ. ಮತ್ತೆ ಜನರನ್ನು ಕೂಡ ನಾವು ಭ್ರಷ್ಟರಾಗ್ತಾ ಇದ್ದೇವೆ, ನೋಟ್ ಇಸ್ಕೊಂಡು ಓಟ್ ಹಾಕ್ತಾ ಇದ್ದೇವೆ. ಅದರ ಒಂದು ರಿಸಲ್ಟು ಈ ಸೌಹಾರ್ದತೆ ಕೆಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಇವತ್ತು. ಹಾಗಾಗಿ ನಾವೆಲ್ಲ ಜನಗಳು ಯಾರು ಈ ದೇಶದ ಜನರನ್ನ ಮತ್ತೆ ಈ ದೇಶದ ಸಂಸ್ಕೃತಿಯನ್ನ, ಈ ದೇಶದ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಯಾರು ಅಪ್ಪಿಕೊಂಡು ಅದನ್ನ ಉದ್ಧರಿಸ್ಲಿಕ್ಕೆ ಪ್ರಯತ್ನಿಸ್ತಾರೆ ಅಂಥವರಿಗೆ ನಾವು ಓಟನ್ನ ಹಾಕುವಂಥ ಕೈಂಕರ್ಯದಲ್ಲಿ ತೊಡಗಬೇಕಾಗತ್ತೆ. ಯಾರು ಎಷ್ಟು ರೋಡ್ ಮಾಡಿದ್ದಾರೆ, ಎಷ್ಟು ಶಾಲೆಗಳನ್ನ ಸುಸಜ್ಜಿತ ಮಾಡಿದ್ದಾರೆ, ಎಷ್ಟು ನೀರು ಕೊಟ್ಟಿದ್ದಾರೆ, ಆಮೇಲೆ ನಮ್ಮ ಶಿಕ್ಷಣ ವ್ಯವಸ್ಥೆನ ಹೇಗೆ ಸುಧಾರಣೆಗೆ ತಗೊಂತಾ ಇದ್ದಾರೆ, ನಮ್ಮ ಮಕ್ಕಳನ್ನ ಹೇಗೆ ವಿದ್ಯಾವಂತರ ಜೊತೆ ಜೊತೆಗೆ ಪ್ರತಿಭಾವಂತರನ್ನ ಹೆಂಗ್ ಮಾಡಕತ್ತಾರ, ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಹರಿಸ್ಬೇಕಾಗ್ತದೆ. ಸೊ ಎಲ್ಲ ಜಾತಿಗಳೆಲ್ಲವೂ ಕೂಡ ಸತ್ತ ಮೇಲೆ ಯಾವ್ದು ಉಳಿಯೋದಿಲ್ಲ ಯಾವುದೇ ಮನುಷ್ಯನಿಗೆ ಜಾತಿ. ಹಾಗಾಗಿ ಅದನ್ನೆಲ್ಲವನ್ನು ಮನೆಯಲ್ಲಿಟ್ಟು ನಾವೆಲ್ಲರೂ ಭಾರತೀಯರು ಅನ್ನುವಂಥ ಭಾವ ನಮ್ಮೊಳಗಡೆ ಯಾವಾಗ್ಲೂ ಜಾಗೃತ ಆಗಿರ್ಬೇಕು. ಬಹುತೇಕ ಎಂಥ ತರವಾದಂತಹ ಶಕ್ತಿ ಬಂದರೂ ಕೂಡ ಇಲ್ಲಿರುವಂತಹ ಸೌಹಾರ್ದತೆಯನ್ನ ನನಗೆ ಬೇರೆ ಕಡೆ ಗೊತ್ತಿಲ್ಲ, ಆದ್ರೆ ಮಾನ್ವಿಯಲ್ಲಿ ಮಾತ್ರ ಎಂಥ ಶಕ್ತಿ ಬಂದರೂ ಕೂಡ ಈ ಸೌಹಾರ್ದತೆಯನ್ನ ಮಾನ್ವಿಯಲ್ಲಿ ಹೊಡಿಲಿಕ್ಕೆ ಸಾಧ್ಯ ಇಲ್ಲ. ಅದು ಮಾತ್ರ ಬಹಳ ಹೆಮ್ಮೆಯಿಂದ, ಬಹಳ ಧೈರ್ಯವಾಗಿ, ಘಂಟಾಘೋಷವಾಗಿ ನಾವು ಹೇಳ್ಬೋದು.
ಅಲಂಕರಿಸಿದಂತ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇದನ್ನ ಮುಂದಾಳತ್ವವನ್ನ ವಹಿಸಿಕೊಂಡಂತ ಮಿಸ್ಟರ್ ಶರೀಫುದ್ದೀನ್ ರವರೇ, ಹಾಗೂ ಈಗಿನ ಪ್ರಸ್ತುತ ಯುಗದಲ್ಲಿ ನಮಗೆ ಬೇಕಾಗಿರುವಂತ ಎಲ್ಲ ಯುವ ಜನತೆ, ಯುವಕರೇ, ವಿದ್ಯಾರ್ಥಿಗಳೇ, ಇಂದಿನ ಈ ಕಾರ್ಯಕ್ರಮ ಅತಿ ಮುಖ್ಯವಾದ ಕಾರ್ಯಕ್ರಮ. ಪ್ರತ್ಯೇಕವಾಗಿ ಎಲ್ಲ ಮತ ಧರ್ಮವನ್ನ ಬಿಟ್ಟು ಎಲ್ಲರೂ ಒಂದೇ, ನಾವೆಲ್ಲರೂ ಒಂದು ಮಾನವರು ಎನ್ನುವಂತ ಸಂದೇಶವನ್ನ ಸಾರ್ಲಿಕ್ಕೆ ಇಷ್ಟು ಜನ ನಾವು ಸೇರಿದ್ದೇವೆ. ನಮ್ಮ ಸಂದೇಶ ಇಷ್ಟೇ, ಪ್ರತಿಯೊಬ್ಬರು ಯಾವ ಜಾತಿ ಆಗಲಿ ಧರ್ಮವಾಗಲಿ ಎಲ್ಲರೂ ಒಟ್ಟಿಗೆ ಸೇರಿ ಮಾನವ ಧರ್ಮ ನಾವೆಲ್ಲರೂ ಒಟ್ಟಿಗೆ ಬದುಕಬೇಕು ಸಮಾಜದಲ್ಲಿ. ಬೇರೆ ಬೇರೆ ಕಾರಣಗಳಿಂದ ಇಂದಿನ ಸಮಾಜವನ್ನ ಒಡೆಯುತ್ತಿರುವ ನೋಡುತ್ತಿರುವಂತಹ ಎಷ್ಟೋ ಬುದ್ಧಿಜೀವಿಗಳು ಇದನ್ನ ಮನವರಿಕೆ ಮಾಡಿಕೊಂಡು ಸಮಾಜಕ್ಕಾಗಿ ದುಡಿದು ನಾವೆಲ್ಲರೂ ಒಂದು ಮಾನವರಾಗಿ ಬದುಕಬೇಕು, ನಾವೆಲ್ಲರೂ ಮಾನವರಾಗಿ ಜೀವಿಸಬೇಕು ಎಂಬ ಸಂದೇಶವನ್ನ ಸಾರುವಂತ ಕೆಲಸ ನಮ್ಮೆಲ್ಲ ಯುವಕರಲ್ಲಿ ಅದು ಬೆಳೆಯಬೇಕಾಗಿದೆ. ಪ್ರಸ್ತುತ ಯುಗದಲ್ಲಿ ಯೂಟ್ಯೂಬ್ ಬೇರೆ ಬೇರೆ ಚಾನೆಲ್ಗಳ ಮುಖಾಂತರ ನಾವು ಪ್ರಭಾವಿತರಾಗಿ ಕೆಲವೇ ಕೆಲವು ವ್ಯಕ್ತಿಗಳಿಗೆ ಪ್ರಭಾವಿತರಾಗಿ ನಾವು ನಮ್ಮ ಒಳ್ಳೆತನವನ್ನ ಕಳ್ಕೊಳ್ತಾ ಇದ್ದೀವಿ. ಈಗಿನ ಪ್ರಸ್ತುತ ಯುಗದಲ್ಲಿ ಇದನ್ನ ಮರೆತು ನಾವು ಬುದ್ಧಿಜೀವಿಗಳಾಗಿ ಸಮಾಜಕ್ಕಾಗಿ ನಾವು ಬಂದಿರುವಂತ ದೇವರು ಕೊಟ್ಟಂತ ಒಳ್ಳೆತನವನ್ನ, ಪ್ರೀತಿಯನ್ನ, ಶಾಂತಿಯನ್ನ, ಕ್ಷಮೆಯನ್ನ ಪರಲಿ ಹಂಚಿಕೊಂಡು ಸೌಹಾರ್ದತೆಯನ್ನ ಬೆಳೆಸುವಂತ ಕಾರ್ಯಕ್ರಮದಲ್ಲಿ ನಾವೆಲ್ಲ ಬೆಳೆದಾಗ ಬಹುಶಃ ನಮ್ಮ ಈ ಭಾರತವನ್ನ ಒಳ್ಳೆಯ ರೀತಿಯಲ್ಲಿ ಪ್ರೀತಿಯ ತಾಣವಾಗಿ ಸಾರಲು ಸಾಧ್ಯವಾಗುತ್ತದೆ. ಅದಕ್ಕಾಗಿ ಆತ್ಮೀಯ ಬಂಧುಗಳೇ, ಪ್ರತ್ಯೇಕವಾಗಿ ವಿದ್ಯಾರ್ಥಿಯರೇ, ಮುಂದಿನ ನೀವು ಈ ಸಮಾಜವನ್ನು ನಡೆಸಲು ಹೋಗ್ಬೇಕಾಗಿರುವಂತಹ ವ್ಯಕ್ತಿಗಳಾಗಿದ್ದೀರಾ. ಅದಕ್ಕಾಗಿ ಇಲ್ಲಿರುವಂತ ನಾವೆಲ್ಲರೂ ನಮ್ಮ ವಿದ್ಯಾರ್ಥಿಗಳನ್ನ ಹುರಿದುಂಬಿಸುತ್ತಾ ನಾವು ಕೂಡ ಎಲ್ಲರೂ ಸೇರಿ ಸೌಹಾರ್ದ ಬದುಕನ್ನ ಕಟ್ಟಲು ಬೇಕಾದಂತಹ ಒಳ್ಳೆಯ ಗುಣಗಳನ್ನ, ಮೌಲ್ಯಗಳನ್ನ ಸಾಮಾಜಿಕ ಕೊಡುವುದರ ಮೂಲಕ, ನಮ್ಮ ಜೀವನದಲ್ಲಿ ಪ್ರತಿದಿನ ಅಳವಡಿಸುವುದರ ಮೂಲಕ ನಾವು ಈ ಸಮಾಜವನ್ನ ಪ್ರೀತಿಯ ತಾಣವಾಗಲಿ, ಅದೇ ರೀತಿಯಲ್ಲಿ ಶಾಂತಿಯ ತಾಣವಾಗುವಂತ ವ್ಯಕ್ತಿಗಳಾಗಲು ಬೇಕಾದಂತ ಆ ಒಳ್ಳೆಯ ಧೈರ್ಯ ಭಗವಂತ ನಮಗೆಲ್ಲರಲ್ಲಿ ಕೊಡ್ಲಿ.
ನೀವು ಸೌದಿ ಅರೇಬಿಯಾಕ್ಕೆ ಹೋದ್ರೆ ಅಲ್ಲಿ ಕೇವಲ ಮುಸಲ್ಮಾನಿಗೆ ಮಾತ್ರ ನೋಡ್ಬೋದು, ನೀವು ಇಂಗ್ಲೆಂಡಿಗೆ ಹೋದ್ರೆ ಅಲ್ಲಿ ಕ್ರಿಶ್ಚಿಯನ್ ಮಾತ್ರ ನೋಡ್ಬೋದು. ಆದ್ರೆ ನಮ್ಮ ಈ ಭಾರತ ದೇಶದಲ್ಲಿ ನೋಡ್ಬೇಕಾದ್ರೆ ಎಲ್ಲ ಧರ್ಮದ ಅನುಯಾಯಿಗಳು ಸಹ ಇಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಏಕೈಕ ದೇಶ ಅದು ಭಾರತ ದೇಶ. ವಿವಿಧತೆಯಲ್ಲಿ ಏಕತೆ ಅಂತ ನಮ್ಮನ್ನ ಒಂದು ಉಪದೇಶ ಹೇಳಲಾಗಿದೆ. ಅದೇ ರೀತಿಯಾಗಿ ಹೇಳ್ಬೇಕಾದ್ರೆ ಈ ದೇಶದಲ್ಲಿರುವಂತಹ ರಾಜಕಾರಣಿಗಳು, ಅದು ನೆಹರು ಇರ್ಬೋದು, ನಮ್ಮ ಗಾಂಧೀಜಿ ಇರ್ಬೋದು, ಮತ್ತು ಇತರೆ ಅಬುಲ್ ಕಲಾಂ ಆಜಾದ್ ಅವರು ಇರ್ಬೋದು, ಎಲ್ಲರೂ ಸಹ ಒಂದು ಉದ್ದೇಶ, ಒಂದು ಸಾರಾಂಶ ಹೇಳಿದ್ದಾರೆ. ಏನಂದ್ರೆ ನಾವು ನಮ್ಮ ಧರ್ಮವನ್ನ ವೈಯಕ್ತಿಕ ಜೀವನದಲ್ಲಿ ನಾವು ಇಟ್ಕೊಳ್ಳೋಣ, ಆ ದೇಶದ ವಿಚಾರದಲ್ಲಿ, ಆ ರಾಷ್ಟ್ರದ ವಿಷಯದಲ್ಲಿ ನಾವೆಲ್ಲರೂ ಸಹ ಒಂದಾಗಿ ಕೆಲಸ ಮಾಡೋಣ ಅನ್ನುವಂಥದ್ದು ಸಂದೇಶವನ್ನು ಕೊಟ್ಟಿದ್ದಾರೆ. ಇವತ್ತಿನ ಸಹ ಕೆಲವೊಂದು ಶಕ್ತಿಗಳು, ದುಷ್ಟ ಶಕ್ತಿಗಳು ಅವು ನಮ್ಮ ಮಧ್ಯೆ ದ್ವೇಷ ಬೀಜವನ್ನ ಬಿತ್ತಿ ನಮ್ಮನ್ನು ವಿದ್ರೋಹ ಮತ್ತು ವಿರೋಧಿಸಿ ನಮ್ಮ ಮಧ್ಯೆ ವಿಷ ಬೀಜ ಬಿತ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇಂಥ ವೇದಿಕೆಗಳು ಏನ್ ಕೆಲಸ ಮಾಡ್ತಾ ಇದ್ದಾವೆ, ಅವಶ್ಯವಾಗಿ ನಮ್ಮೆಲ್ಲರಿಗೂ ಸಹ ಶಾಂತಿ, ಪ್ರೀತಿ, ವಿಶ್ವಾಸದಿಂದ ಪರಧರ್ಮವನ್ನ ಸಹಿಷ್ಣುತೆಯನ್ನ ನಾವು ನಮ್ಮಲ್ಲಿ ಅಳವಡಿಸಿಕೊಂಡು ಒಬ್ಬರಿಗೊಬ್ಬರು ಗೌರವಿಸುತ್ತಾ, ಇನ್ನು ಒಬ್ಬ ಧರ್ಮೀಯರು ಇನ್ನೊಂದು ಧರ್ಮವನ್ನ ಗೌರವ ಮಾಡುತ್ತಾ, ಮತ್ತೆ ಆ ವಿಚಾರಗಳನ್ನ ಅರಿತುಕೊಂಡು ನಾವೆಲ್ಲರೂ ಮಾನವರು, ಇಲ್ಲಿ ಯಾವುದೇ ಧರ್ಮ ಆಗಲಿ ಯಾರೇ ಆಗ್ಲಿ ಮೇಲಲ್ಲ ಕೀಳಲ್ಲ. ಅದಕ್ಕಾಗಿ ಧಾರ್ಮಿಕ ವಿಚಾರವಾಗಿ ನಾವೆಲ್ಲರೂ ಮಾನವರು ಅಂತ ಬಾಳುವಂಥದ್ದು ಬಹಳ ದೊಡ್ಡ ಒಂದು ಧರ್ಮ ಅಂತ ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಪ್ರವಾದಿಯವರು ಹೇಳ್ತಾರೆ, ಈ ಭೂಲೋಕದಲ್ಲಿರುವಂತ ಎಲ್ಲಾ ಜನ, ಅವರು ಯಾರೇ ಇರಲಿ, ಶ್ರೀಮಂತರಿರಲಿ ಅಥವಾ ಬಡವರಿರಲಿ, ಎಲ್ಲರೂ ಆ ದೇವನ ಮುಂದೆ ಸಮಾನರಾಗಿದ್ದಾರೆ. ಅದಕ್ಕಾಗಿ ಇಲ್ಲಿ ಬದುಕುವ ಅವಕಾಶ ಕೊಟ್ಟಿದ್ದಾನೆ. ಇಲ್ಲಿ ಯಾರಿಗೂ ಮನ ನೋಯಿಸಬಾರ್ದು, ಯಾರಿಗೂ ತೊಂದರೆ ಕೊಡಬಾರ್ದು, ಯಾರ ಬೆನ್ನ ಹಿಂದೆ ಯಾವುದೇ ಮಾತು ಅವರಿಗೆ ತೊಂದರೆ ಕೊಡುವಂತ ಯಾವುದೇ ಮಾತು ನಾವು ಆಡಬಾರ್ದು ಅಂತೇಳಿ ಪವಿತ್ರ ಕುರಾನ್ನಲ್ಲಿ ಹೇಳಲಾಗಿದೆ. ಅದೇ ರೀತಿಯಾಗಿ ಯಾರಾದ್ರೂ ಒಬ್ಬರು, ಪವಿತ್ರ ಕುರಾನ್ ಒಂದು ಸೂಕ್ತ ಇದೆ, ಅದೇನಂದ್ರೆ ಮನ್ ಕತಲ ನಫ್ಸನ್ ಅವ್ ಬಿಗೈರಿ ನಫ್ಸಿನ್ ಅವ್ ಫಸಾದಿನ್ ಫಿಲ್ ಅರ್ಜಿ ಫಕನ್ನಮ ಕತಲ ನಾಸ ಜಮಿಯಾ. ಅಂದ್ರೆ ಯಾರಾದ್ರೂ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೀವನವನ್ನು ಕೊಲೆ ಮಾಡ್ತಾ ಇದ್ದಾನೆ ಆದ್ರೆ ಅವನು ಇಡೀ ಪ್ರಪಂಚದ ಮನುಷ್ಯರನ್ನ ಕೊಲೆ ಮಾಡಿದ ಹಾಗೆ ಅಂತ ಅಂತೂ ಪ್ರವಾದಿಯ ಪವಿತ್ರ ಕುರಾನಲ್ಲಿ ಹೇಳಲಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಸಹ ಒಬ್ಬರಿಗೊಬ್ಬರು ಗೌರವಿಸುತ್ತಾ ನಾವು ಬಾಳೋಣ, ಇನ್ನೊಬ್ಬರಿಗೂ ಬಾಳ್ಲಿಕ್ಕೆ ಅವಕಾಶ ಮಾಡಿ ಕೊಡೋಣ ಅನ್ನುವಂತ ನಿಟ್ಟಿನಲ್ಲಿ ನಾವು ಬದುಕೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದ್ರ ಅಳೆಯಲು ಬೇಡ ಅಂತ ಬಸವಣ್ಣವ್ರು ಹೇಳಿದ್ದಾರೆ.
ಅಸಹ್ಯ ಪಡಬೇಡ, ತನ್ನ ಇದಿರ ಇದೆ ಅಂತ.
ಅದನ್ನ ಇವತ್ತು ಈ ದೇಶದ ಪರಿಸ್ಥಿತಿ ನೋಡಿದ್ರೆ ಎಲ್ಲಾದ್ರ ವಿರುದ್ಧ ನಡೆದು ಕಳವು ಮಾಡಬೇಕು, ಕೊಲೆ ಮಾಡಬೇಕು, ಬೇರೆಯವ್ರು ನಿಂದಿಸ್ಬೇಕು, ಅವರಲ್ಲಿ ಜಗಳ ಹಚ್ಚಬೇಕು ಅಂತಕ್ಕಂಥ ವಿಷಯಗಳು ಇವತ್ತು ದೇಶದಲ್ಲಿ ನಡೆದಿರುವುದು ನಮಗೆಲ್ಲ ವಿಷಾದಕರ ಸಂಗತಿ. ಇವತ್ತು ನೋಡ್ರಿ, ಇದನ್ನ ಮಾಡ್ತಕ್ಕಂಥವ್ರು ಕೆಲವೇ ಜನರಿದ್ದಾರೆ. ಈ ಸಮಾಜದಲ್ಲಿ ಒಡಕು ಹುಟ್ಟಿಸ್ತಕ್ಕಂಥ ಕೆಲಸವನ್ನ ಅಥವಾ ಒಂದು ಧರ್ಮದ ವಿರುದ್ಧ ಇನ್ನೊಂದು ಧರ್ಮವನ್ನು ಎತ್ತಿ ಕಟ್ತಕ್ಕಂಥ ವಿಷಯವನ್ನ ಮಾಡ್ತಕ್ಕಂಥವ್ರು ಕೆಲವೇ ಜನರಿದ್ದಾರೆ. 140 ಕೋಟಿ ನಾವು ಜನರಿದ್ದೀವಿ, ಅವರಿರ್ಬೋದು 1 ಲಕ್ಷ. ನಾವೆಲ್ಲರೂ ಒಳ್ಳೆಯವರಾದ್ರೆ, ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ಅವ್ರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ರೆ ಏನಾಗಿದೆ ದುರಂತ ಅಂತಂದ್ರೆ, ಅವ್ರು ಹೇಳ್ದಂಗ ನಾವು ಕೂಡಕತ್ತೀವಿ, ಇನ್ನೊಬ್ರು ಹೇಳ್ದಂಗೆ ಇನ್ನೊಬ್ರು ಮಾಡಕತ್ತಾರ. ಹಿಂಗಾಗಿ ಏನಂತಂದ್ರೆ, ನಾವು ಅಣ್ಣ ತಮ್ಮಂದ್ರಂತ ಬದುಕ್ತಕ್ಕಂಥ ಜನಗಳು ಇವತ್ತೊಬ್ಬರನ್ನೊಬ್ಬರು ಜಾತಿಯಿಂದ ನೋಡ್ತೀವಿ, ರಾಜಕೀಯ ಪಕ್ಷಗಳಿಂದ ನೋಡ್ತೀವಿ, ಅವಂದೇನು ಇವಂದೇನು ಅಂತಕ್ಕಂಥ ಕೆಟ್ಟ ವಿಚಾರಗಳಿಂದ ನಾವು ಇವತ್ತು ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ನಾವೆಲ್ಲರೂ ಒಂದೇ ಅನ್ನತಕ್ಕಂಥ ಭಾವನೆ ಬಂದ್ರೆ ನಮ್ಮನ್ನ ಯಾರು ಕೂಡ ಏನಂದ್ರೆ ಈ ಸಮಾಜದಲ್ಲಿ ಒಡಿಲಿಕ್ಕೆ ಸಾಧ್ಯ ಇಲ್ಲ. ಸಮಾಜದಲ್ಲಿ ಸೌಹಾರ್ದ ತಾನಾಗೆ ಮೂಡ್ತದೆ. ಇಂಥ ವಿಚಿತ್ರಕಾರಕ ಶಕ್ತಿಗಳ ಬಗ್ಗೆ ಮಾತ್ರ ನಾವು ಯಾವಾಗಲೂ ತುಂಬಾ ಜಾಗೃತರಾಗಿರ್ಬೇಕು. ಆದ್ರಿಂದ ನಾವೇನ್ ಮಾಡ್ಬೇಕು, ಪಕ್ಷ, ಪಂಗಡ, ಜಾತಿ, ಮತಗಳನ್ನ ಬಿಟ್ಟು ಸ್ವತಂತ್ರವಾಗಿ ಯೋಚನೆ ಮಾಡೋದನ್ನ ಕಲಿಬೇಕು. ಯಾವುದೇ ಆಗಲಿ, ಇವತ್ತು ಆತ ಹೇಳ್ತಾನಂತಂದ್ರೆ ಅದು ಸರಿಯಾಗಿದೆಯೇ, ನಮಗೆಲ್ಲ ಒಳ್ಳೇದಾಗ್ತದೆ, ಸಮಾಜಕ್ಕೆ ಒಳ್ಳೇದಾಗ್ತದೆ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡ್ಬೇಕು ಹೊರತು ಯಾರೋ ಹೇಳ್ತಾರಂತೇಳಿ ಗುಂಪಿನಲ್ಲಿ ಗೋವಿಂದ ಅಂತ ನಾವು ಹೋದ್ರೆ ಈ ಸಮಾಜ ಹೆಂಗೆ ಬದುಕಬೇಕು? ಆದ್ರಿಂದ ಭಾರತ ದೇಶ ಅನೇಕ ಸಂಸ್ಕೃತಿಗಳ, ಅನೇಕ ಭಾಷೆ, ಅನೇಕ ಜನಗಳ, ಅನೇಕ ರೀತಿಯ ಆಹಾರ ಪದ್ಧತಿ ಒಂದು ದೇಶ. ಇವತ್ತು ಎಲ್ಲರೂ ಕೂಡ ನಾವು ಒಂದೇ ಅಂತಕ್ಕಂಥದ್ದು ಹೋದ್ರೆ ನಮ್ಮ ದೇಶಕ್ಕೆ ಇರ್ತಕ್ಕಂಥ ಶಕ್ತಿಯನ್ನು ಯಾರು ಕೂಡ ಕಡಿಮೆ ಮಾಡ್ಲಾರ್ದು. ಇವತ್ತು ಒಂದು
ಸಾಮರಸ್ಯ. ಇವತ್ತು ದೇಶದಲ್ಲಿ ಅಶಾಂತಿ ತಾಂಡವಾಡುತ್ತಿದ್ದು, ಇವತ್ತು ಏನು ಜಾತಿಯ ವಿಷಯದಲ್ಲಿ, ಭಾಷೆಯ ವಿಷಯದಲ್ಲಿ, ಗಡಿ ವಿಷಯದಲ್ಲಿ ಇವತ್ತು ಇಡೀ ಜನರ ಮಧ್ಯದಲ್ಲಿ ದೊಡ್ಡ ಕಂದರ ಇವತ್ತು ನಿರ್ಮಾಣವಾಗಿ ದೊಡ್ಡ ಇವತ್ತು ಗಲಭೆ ಇವತ್ತು ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ದೇಶದಲ್ಲಿ ಶಾಂತಿ, ಸೌಹಾರ್ದತೆ, ಸಾಮರಸ್ಯ ನೆಲೆಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಕರ್ನಾಟಕ ಸೌಹಾರ್ದ ಅನ್ನೋ ವೇದಿಕೆಯ ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಮಾನವ ಸರಪಳಿ ರಚನೆ ಮಾಡೋದ್ರ ಮೂಲಕ ಇವತ್ತು ಒಂದು ಸಾಮರಸ್ಯದ ಸಂದೇಶವನ್ನು ಜನರಿಗೆ ಮುಟ್ಟಿಸುವುದಕ್ಕೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇಡೀ ರಾಜ್ಯದ ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಪ್ರಮುಖ ಒಂದು ಕಾರ್ಯಕ್ರಮ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಹ ಇವತ್ತು ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯದ ಚಿಂತಕರು, ಪ್ರಗತಿಪರ ವಿಚಾರ ಇರ್ತಕ್ಕಂಥ ಎಲ್ಲ ಮನಸ್ಸುಗಳು ಇವತ್ತು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಏನಪ್ಪ ಇವತ್ತು ಹಮ್ಮಿಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಸಹ ಮಾನ್ವಿ ನಗರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ಲಿಕ್ಕೆ ಆಗದೇ ಇದ್ರು ಸಹ ಇವತ್ತು ನಾವು ಚಿಕ್ಕದಾಗಿ ಆದ್ರೂ ಈ ಒಂದು ಸಂದೇಶವನ್ನು ನಾವು ಸಾರಬೇಕು. ಸಾರ್ವಜನಿಕವಾಗಿ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ನಾವು ಸಾಂಕೇತಿಕವಾಗಿ ಆದ್ರೂ ಈ ಕಾರ್ಯಕ್ರಮವನ್ನು ಏನಪ್ಪ ಇವತ್ತು ಮಾಡಿ ಒಂದು ಮಾನವ ಸರಪಳಿ ರಚನೆ ಮಾಡೋದ್ರ ಮೂಲಕ ಇವತ್ತು ಸೌಹಾರ್ದತೆಯ, ಶಾಂತಿಯ, ಸಾಮರಸ್ಯದ ಸಂದೇಶ ಕೊಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಬಹಳ ಅವಸರವಾಗಿ ನಾವು ಈ ಕಾರ್ಯಕ್ರಮವನ್ನು ಏನಪ್ಪ ಮಾಡಿದ್ವಿ. ಆದ್ರೂ ಸಹ.
ಕಾರ್ಯಕ್ರಮದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ತಾಲೂಕು ಅಧ್ಯಕ್ಷರಾದ Abdul Rehman, H Sharfuddin Potnal, Rudrappa Nayak, MB Siddaramaiah Swami, KE Narasimha, Mohammed Haroon, MH Mukeem, Raju Talikote ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.